ನಮಸ್ತೆ, ನಾನು ನಿಮ್ಮ ಗಂಗಾ ನಟರಾಜ್, SU-VICHARA ಚಾನಲಿಂದ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡ್ತಾ ಇದ್ದೀರೋ ಅವರಿಗೆಲ್ಲ thank you. ಯಾರಿನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ರೀಚ್ ಆಗುತ್ತೆ. ಇವತ್ತು ನಾನು ಒಂದು ಹೆಲ್ತಿ ಡ್ರಿಂಕ್ ಮಾಡ್ತಾಯಿದ್ದೀನಿ. ಬೇಕಾಗುವ ಸಾಮಗ್ರಿಗಳು: 100 ಗ್ರಾಮ್ ಧನಿಯಾ, 100 ಗ್ರಾಮ್ ಜೀರಿಗೆ, 100 ಗ್ರಾಮ್ ಅಗಸೆ ಬೀಜ, 100 ಗ್ರಾಮ್ ಸೋಂಪು, 100 ಗ್ರಾಮ್ ಅಜ್ವೈನು, 50 ಗ್ರಾಮು ಮೆಂತ್ಯ, 50 ಗ್ರಾಮು ಒಣಗಿಸಿರೋ ಆಮ್ಲ, ಕಲೋಂಜಿ, ಮತ್ತು ಇದು ಜ್ಯೇಷ್ಠ ಮಧು. ಅದನ್ನು ಎರಡನ್ನು ಹಾಗೆ ಕುಟ್ಟಿಟ್ಕೊಂಡಿದ್ದೀನಿ, ಕಲ್ಲಲ್ಲಿ ಕುಟ್ಟಿಟ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಮಿಕ್ಸಿಗೆ ಹಾಕೋಬೇಕು. ಇದು ಕಹಿ ಜೀರಿಗೆ 1 ಸ್ಪೂನ್ ತೊಗೊಂಡಿದ್ದೀನಿ ಕಹಿ ಜೀರಿಗೆ. ಮತ್ತು ಚಕ್ಕೆ ಅದನ್ನಷ್ಟು ತೊಗೊಂಡಿದ್ದೀನಿ. ಇದು ಹಿಪ್ಲಿನ ಕುಟ್ಟಿ ಹಂಗಿಟ್ಕೊಂಡಿದ್ದೀನಿ. ಒಣಶುಂಠಿ ಕುಟ್ಟಿಟ್ಕೊಂಡಿದ್ದೀನಿ, ಮತ್ತೆ ಮಿಕ್ಸಿಗೆ ಹಾಕೋಬೇಕು ಎಲ್ಲದನ್ನು. ಆದರೆ ಹಂಗಂಗೆ ಹಾಕ್ಕೊಳಕ್ಕಾಗಲ್ವಲ್ಲ, ಸ್ವಲ್ಪ ಸ್ವಲ್ಪ ಕುಟ್ಟಿಟ್ಕೊಂಡೆ. ಈ ಥರದ ಈ ಬೌಲಲ್ಲಿ 2 ಬೌಲು ಕರ್ಬೇವನ್ನ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದು ಅಳಲೆಕಾಯಿ, ಇದನ್ನು ಕುಟ್ಟಿ ಇದ್ರ ಬೀಜ ತೆಗೆದು ಕುಟ್ಕೊಂಡಿರೋದು. 4 ಅಳಲೆಕಾಯಿ ತೊಗೊಂಡಿದ್ದೀನಿ, 1 ಜಾಕಾಯಿ, ಅಷ್ಟುದ್ದ ಬಜೆ ಅಂತಾರೆ ಅದನ್ನು, ಅದಷ್ಟು ತೊಗೊಂಡಿದ್ದೀನಿ. ಜೊತೆಗೆ ಪಚ್ಕರ್ಪೂರ, ಇಷ್ಟು ಪಚ್ಕರ್ಪೂರ ಇಟ್ಕೊಂಡಿದ್ದೀನಿ. ಇದಿಷ್ಟು ಅದಷ್ಟನ್ನು ನೀಟಾಗಿ ಪೌಡ್ರು ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಇದಕ್ಕೆ ಬೇಕಾಗಿರೋ ಐಟಮ್ಸು. ಇವಾಗ ಹುರ್ಕೋಬೇಕು. ಹುರ್ಕೊಳ್ಳೋದು ನಾನು ಕಬ್ಬಣದ ಬಾಣಲಿನೇ ಯೂಸ್ ಮಾಡ್ತೀನಿ. ನಾನು ನಾನ್ ಸ್ಟಿಕ್ ಅಷ್ಟಾಗಿ ಯೂಸ್ ಮಾಡಲ್ಲ, ಕಬ್ಬಣದ ಬಾಣಲಿ ಒಳ್ಳೆಯದು ಅಂತ. ಧನಿಯಾನ ಹುರ್ಕೋತಾ ಇದ್ದೀನಿ. ಒಂದೊಂದನ್ನು ಸಪ್ರೇಟ್ ಸಪ್ರೇಟಾಗೆ ಹುರ್ಕೊಳ್ಳಿ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತಲ್ವ, ಒಂದೊಂದು ಹುರ್ಕೊಳ್ಳೋಕ್ಕೂ ಒಂದೊಂದು ರೀತಿ ಸಮಯ ಇರುತ್ತೆ. ಸೊ ಹಂಗಾಗಿ ಫಸ್ಟು ಧನಿಯಾ ಹುರ್ಕೊಂಡೆ 100 ಗ್ರಾಮು. ನೆಕ್ಸ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಹಾಕಿರೋ ಐಟಮ್ಸ್ ಎಲ್ಲ ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು, ಇದಕ್ಕೆ ಸಣ್ಣ ಆಗೋಕ್ಕೆ ಕೂಡ ಒಳ್ಳೆಯದು, ಹೆಲ್ದಿ ಡ್ರಿಂಕೇ ಇದು. ಇದಿಷ್ಟು ಒಂದ್ಸಲ ನೀವು ಎಲ್ಲ ರೆಡಿ ಮಾಡಿಟ್ಕೊಳ್ಳೋಕೆ ಒಂಚೂರು ಸಮಯ ಬೇಕಾಗತ್ತೆ. ಯಾವಾಗಾದ್ರು ಸಂಡೇಸ್ ಮಾಡಿಟ್ಕೊಂಡ್ರೆ ಫ್ರೀ ಇದ್ದಾಗ ತುಂಬ ಅನುಕೂಲ ಆಗುತ್ತೆ. ನಾನು ಆವಾಗಲೇ ನಿಮಗೆ ಲವಂಗ ತೋರಿಸಿರ್ಲಿಲ್ಲ, 1 ಸ್ಪೂನ್ ಲವಂಗ ಹಾಕ್ಕೊಂಡಿದ್ದೀನಿ. ಈ ಮೆಷರ್ಮೆಂಟ್ಗೆ 1 ಸ್ಪೂನ್ ಲವಂಗ ಸಾಕು. ಅದನ್ನು ಸ್ವಲ್ಪ ಹುರ್ಕೊಂಡು ಎಲ್ಲನೂ ನೀಟಾಗಿ ಸಪ್ರೇಟಾಗಿ ಹುರ್ಕೋಬೇಕು, ಮಿಕ್ಸಿ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ. ಮತ್ತು ಇದು ಸೋಂಪು. ಸೋಂಪು ಡೈಜೆಷನಿಗೆ ಎಷ್ಟು ಒಳ್ಳೆಯದು. ನಾವೀಗ ಹೊರಗಡೆ ಹೋದಾಗ ಊಟ ಗೀಟ ಎಲ್ಲ ಮಾಡಾದಮೇಲೆ ಹೋಟ್ಲಲ್ಲಿ ಸ್ವಲ್ಪ ಸೋಂಪು ಹಾಕೋತೀವಿ, ಏನಕ್ಕಂದರೆ ಡೈಜೆಷನ್ ಆಗಲಿ ಅಂತ. ಸೊ ಹಾಗಾಗಿ ಸೋಂಪನ್ನು ಹುರ್ಕೋಬೇಕು ಚೆನ್ನಾಗಿ. ಅಗಸೆ ಬೀಜ ಹುರ್ಕೊಳ್ಳೋಂಗಿಲ್ಲ, ಏನೇನು ಹುರ್ಕೊಳ್ಳೋಂಗಿಲ್ಲ ಅದನ್ನು ಹೇಳ್ಬಿಡ್ತೀನಿ, ಆಮೇಲೆ ಮಿಸ್ ಮಾಡ್ಕೋಬಾರ್ದು. ಅಗಸೆ ಬೀಜ ಹುರಿಯೋಕ್ಕೆ ಹೋಗಬೇಡ್ರಿ. ಆಮ್ಲ ಅದನ್ನು ಹುರಿಯೋಕ್ಕೆ ಹೋಗಬೇಡ್ರಿ. ಆಮ್ಲ ನಮಗೆ ರೆಡಿನೇ ಸಿಗುತ್ತೆ ಹೊರಗಡೆ. ನಾನು ಇಪ್ಲಿ ಆಮ್ಲ ಅದನ್ನೆಲ್ಲ ಆನ್ಲೈನೇ ತರಿಸಿರೋದು, ಅಮೆಜಾನ್ನಲ್ಲಿ ಅದೆಲ್ಲ ಅವೈಲಬಲ್ ಇದೆ. ಜ್ಯೇಷ್ಠ ಮಧು, ಒಣಶುಂಠಿ, ಇಪ್ಲಿ ಅದನ್ನೆಲ್ಲ ಅಲ್ಲೇ ತರಿಸ್ಕೊಂಡೆ ನಾನು. ಉರಿಲಾರದ್ದನ್ನು ಈಗ ಹೇಳ್ತೀನಿ. ಅಗಸೆ ಬೀಜ ಹುರ್ಕೊಳಕ್ಕೆ ಹೋಗಬೇಡಿ.
ಶುಂಠಿ ಹುರ್ಕೊಳಕ್ಕೆ ಹೋಗಬೇಡಿ. ಇಪ್ಲಿ ಮತ್ತು ಅಳಲೆಕಾಯಿ, ಕರ್ಪೂರ ಅದನ್ನು ಆಲ್ರೆಡಿ ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಜ್ಯೇಷ್ಠ ಮಧು, ಶುಂಠಿ ಅವನ್ನ ಯಾವನ್ನೂ ಹುರ್ಕೊಳ್ಳೋಂಗಿಲ್ಲ. ನಾನು ಇವಾಗ ಹುರಿಯೋದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ, ಯಾವುದ್ಯಾವ್ದು ಹುರಿಬೇಕು ಅಂತ. ಆದರೂ ಆಮೇಲೆ ಏನಾದರೂ ನಾನು ಮಿಸ್ ಮಾಡಿದ್ದೀನಿ ಅಂತ ನಿಮಗೆ ಅನಿಸಿದ್ರೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಓಂಕಾಳು. ಓಂಕಾಳು ಡೈಜೆಷನಿಗೆ ಒಳ್ಳೆಯದು. ಮತ್ತು ಗ್ಯಾಸ್ಟ್ರಿಕ್ ಇದ್ದರೆ ಓಂಕಾಳು ತೊಗೋಬೇಕು ಅಂತ ಹೇಳ್ತಾರೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬಂದರೆ ತಕ್ಷಣ ಓಂಕಾಳು ತಿಂದರೆ ಒಂಚೂರು ಕಮ್ಮಿ ಆಗತ್ತೆ ಅಂತ. ಅದನ್ನು ಎಲ್ಲದನ್ನು ಕೆಂಪುಗಾಗೋಂಗೆ ಸಪ್ರೇಟ್ ಸಪ್ರೇಟ್ ಹುರ್ಕೊಳ್ಳಿ. ಒಂದೊಂದು ತಣ್ಣಗಾಗ್ತಾ ಬರ್ತಿರುತ್ತಲ್ವ ಇದೆಲ್ಲ ಹುರಿಯೋ ಅಷ್ಟರಲ್ಲಿ. ಆಮೇಲೆ ನಾವು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಕೋಬೋದು. ನಾನು ಹಾಗೆ ಮಾಡೋದು, ಹುರಿದೊಂದೊಂದು ತಟ್ಟೆಗೆ ಹಾಕೋತೀನಿ. ಲಾಸ್ಟಲ್ಲಿ ಒಂದೊಂದನ್ನು ಇಲ್ಲಿ ಹುರ್ಕೊಂಡು ಹುರ್ಕೊಂಡೆ ಅಲ್ಲಿ ಮಿಕ್ಸಿಗೆ ಹಾಕ್ಕೊಳ್ತಾ ಹೋಗ್ತೀನಿ. 5 ಈಕ್ವಲ್ ಐಟಮ್ ತಗೊಳ್ಳಿ. ಧನಿಯಾ, ಅಗಸೆ ಬೀಜ, ಓಂಕಾಳು, ಸೋಂಪು, ಜೀರಿಗೆ ಈಕ್ವಲ್ ಇರಬೇಕು. ನೀವು ನಿಮ್ಮ ಮನೆಗೆ ಎಷ್ಟು ಮೆಷರ್ಮೆಂಟ್, ಎಷ್ಟು ಅಳತೆಯಲ್ಲಿ ಮಾಡ್ಕೊತೀರೋ ಅದರಲ್ಲಿ ಮೆಂತ್ಯ ಅರ್ಧ ತೊಗೋಬೇಕು, ಅದರಲ್ಲಿ ಮಿಕ್ಕಿದ್ದೆಲ್ಲ ಒಂದೊಂದು ಸ್ಪೂನ್ ಹಾಗೆ ಹಾಕೋಬೋದು. ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ ಇದು. ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕಹಿ ಜೀರಿಗೆ. ಮೆಂತ್ಯನೂ ಅಷ್ಟೇ ಕೆಂಪಗಾಗೋ ಹಂಗೆ ಚೆನ್ನಾಗಿ ಹುರ್ಕೋಬೇಕು. ಉರಿ ಸಿಮ್ಮಲ್ಲೇ ಇರಲಿ, ಉರಿನ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ, ಸಿಮ್ಮಲ್ಲೇ ಇರಬೇಕದು. ಇಲ್ಲಾಂದರೆ ತಳ ಬೇಗ ಬೆಂದ್ಬಿಡುತ್ತೆ. ಬಾಣಲಿನೂ ಕಾದಿರುತ್ತಲ್ವ, ಹಾಕಿದ ತಕ್ಷಣ ಪಟ್ ಪಟ್ ಅಂತ ಇದಾಗತ್ತೆ, ಆದರೆ ನೀಟಾಗಿ ಫ್ರೈ ಆಗಲ್ಲ. ಅದರಿಂದ ಫುಲ್ ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ. ನೆಕ್ಸ್ಟು ಕಹಿ ಜೀರಿಗೆ ಹಾಕ್ಕೊಂಡು ಅದನ್ನು ಹುರ್ಕೊಳ್ಳಿ. ಕಹಿ ಜೀರಿಗೆ ನಮ್ಮ ಹೊಟ್ಟೆನ ತುಂಬ ಕ್ಲೀನ್ ಮಾಡುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಸ್ವಲ್ಪ ಚಕ್ಕೆ ಹಂಚು ಇದು ಬಾಣಲಿ ಕಾದಿರೋದ್ರಿಂದ ಬೇಗ ಬೇಗ ಆಗಿಬಿಡುತ್ತೆ. ಕಬ್ಬಣದ ಬಾಣಲಿ ಬೇರೆ ಅಲ್ವಾ, ಚೆನ್ನಾಗಿ ಕಾದಿದೆ, ಅದರಿಂದ ಆಗಿಬಿಡುತ್ತೆ. ಚೆನ್ನಾಗಿ ಹುರ್ಕೊಳ್ಳಿ. ಲಾಸ್ಟಲ್ಲಿ ಕರಿಬೇವು ಹುರ್ಕೊಂಡ್ರೆ ಆಯಿತು. ಇದಿಷ್ಟು ಹುರ್ಕೊಳ್ಳೋ ಐಟಮ್ಸು. ಕರಿಬೇವು ಇದನ್ನು ಹಾಕೊಂಬಿಟ್ಟು ನೆಕ್ಸ್ಟ್ ನಾನು ಕರಿಬೇವು ಹಾಕೋತೀನಿ. ಕರಿಬೇವು 2 ಬೌಲ್ ಇಟ್ಕೊಂಡಿದ್ದೀನಲ್ವ, 2 ಬ್ಯಾಚಲ್ಲೇ ಹಾಕೋತೀನಿ. ಒಂದೊಂದು ಬ್ಯಾಚ್ ಒಂದೊಂದು ಸಲ. ಅದು ತೊಳೆದು ಒಣಗಿಸಿರೋದಕ್ಕೆ ಸ್ವಲ್ಪ ಕಪ್ಪಗಾಗಿದೆ, ಹಾಗೆ ಒಂಚೂರು ಮೇಲಿದ್ದಿದ್ದೆಲ್ಲ ಅಷ್ಟೇ. ನಾನು ತೊಳೆದುಬಿಟ್ಟು ನೀಟಾಗಿ ಒಣಗಿಸ್ಕೊಂಡಿದ್ದೆ. ಒಣಗಿಲ್ಲ ಅಂದರೆ ಸರಿ ಹೋಗಲ್ಲ. 2 ಬ್ಯಾಚಲ್ಲಿ ಹುರ್ಕೋತೀನಿ, 2 ಬೌಲಲ್ಲ 2 ಬ್ಯಾಚ್ ಹುರ್ಕೊಂಡೆ. ಇವಾಗೆಲ್ಲ ಆಗೋಗಿದೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಒಂದೊಂದನ್ನು ಸಪ್ರೇಟ್ ಸಪ್ರೇಟಾಗಿ ಪುಡಿ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಂಡಿರೋದು ಆ ಕ್ವಾಂಟಿಟಿಗೆ ಇಷ್ಟ ಆಗಿದೆ. ಇವಾಗ ಅದನ್ನು ಹೆಂಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಕುದಿಯೋ ನೀರಿಗೆ ಒಂದು ಸ್ಪೂನ್ ಅದನ್ನು ಹಾಕ್ಬಿಟ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ನೀವು ವರ್ಕಿಂಗ್ ಲೇಡೀಸೆಲ್ಲ ಆರಾಮಾಗಿ ಆಫೀಸಲ್ಲಿ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಕಾಫಿ ಟೀ ಕುಡಿಯೋ ಬದಲು ಇದು ಒಂದು ಹೆಲ್ದಿ ಡ್ರಿಂಕು, ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ಚೆನ್ನಾಗಿರುತ್ತೆ. ನಾವು ಸಣ್ಣ ಆಗ್ಬೋದು, ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. Thank you for watching.
ಪರ್ಫೆಕ್ಟ್, ಪರವಾಗಿಲ್ಲ.